ನಮಸ್ತೆ ದಿವಸ ಇವತ್ತೇನು ನಾಮಪತ್ರ ಸಲ್ಲಿಕಿರ್ತಕ್ಕಂಥ ದಿವಸ ನಾಳೆ ಲಾಸ್ಟ್ ಇದು ಇವತ್ತು ಸೋಮವಾರ ಒಳ್ಳೆ ದಿವಸ ಅಂತ ಅಂದ್ಬಿಟ್ಟು ನಮ್ಮ ಮುರುಬಾಗಲ್ ತಾಲೂಕಿನಿಂದ ನಮ್ಮ ಜೆಡಿಎಸ್ ಪಕ್ಷದಿಂದ ಅಧಿಕೃತ ಕ್ಯಾಂಡೇ ಆಗಿರ್ತಕ್ಕಂಥ ಲಕ್ಷ್ಮತ್ ರೆಡ್ಡಿ ಅವರಿಗೆ ಇದೊಂದು ನಾಮಿನೇಷನ್ ಫೈಲ್ ಮಾಡಿದ್ದಾರೆ ಅವರಿಗೆ ಬೆಂಬಲ ಆಗಿ ನಾವೆಲ್ಲ ಬಂದು ಎಲ್ಲ ನಾಯಕರು ಬಂದು ಬೆಂಬಲವನ್ನು ಕೊಟ್ಟು ಗೆಲ್ಲಿ ಅಂತ ಅವರಿಗೆ ವಿಶ್ವಾಸ ಮಾಡಿ ಸೊ ನಾವು ಕ್ಯಾಂಡಿಡೇಟ್ ಆಗಿ ಮಾಡಿ ನಾಮಿನೇಷನ್ ಮಾಡ್ತೀವಿ ಮೂವತ್ತೈದು ಜನ ಶಾಸಕರು ಇಲ್ಲ ಇಲ್ಲ ನಮಗೆ ದೇವರು ಕೊಟ್ಟಿರ್ತಕ್ಕಂಥ ವರ ಶಾಸಕನಾಗಿದ್ದೀನಿ ಶಾಸಕನಾಗ್ ಸಾಕು ಅತಿಹಾಸ ನಂಗೆ ಬೇಡ ಅಂತ ನಾನು ಮೊದಲೇ ಕೋರ್ಕೊಂಡಿದ್ದೀನಿ ಶಾಸಕ ಶಾಸಕಸ್ಥಾನಕ್ಕೆ ಮರ್ಯಾದೆ ಕೊಟ್ಟು ಶಾಸಕಾನಕ್ಕೆ ಅದನ್ನು ಗೌರವಿತಗೊಳಿಸ್ಕೊಂಡ್ರೆ ಸಾಕು ನನಗೆ ಯಾವ್ದು ಅತಿಹಾಸ ನನಗಿಲ್ಲ ಒಂದು ಚುನಾಯಿತಿ ಗೆದ್ದಿದ್ದೀನಿ ಅದರಲ್ಲೇ ನಾನು ಮುಂದುವರಿತೀನಿ ನಾನು ಯಾವುದು ಬೇರೆ ಒಂದು ಆಕಾಶ ನನಗಿಲ್ಲ ಆ ಥರ ನನಗೂ ಕೇಳ್ಬರ್ತಾರೆ ಸಾಕಷ್ಟು ಜನ ಎಂ ಎಲ್ ಎಗಳು ಡಿಸಿಸಿ ಬ್ಯಾಂಕ್ ನಾಮಿನೇಷನ್ ಆಗ್ತಿದ್ದೀರ ಅಂತ ಇವತ್ತು ಕೋಚ್ಮಲ್ ಮತ್ತು ಈ ಕೋಮಲ್ಲು ಕೋಚಮಲ್ಲು ಎರಡು ಮತ್ತು ಡಿಸಿಸಿ ಬ್ಯಾಂಕ್ ಎಮ್ ಎಲ್ ಎಗಿಂತ ಜಾಸ್ತಿ ಆಗಬಿಟ್ಟಿದೆ ಕೋಲಾರ ಜಿಲ್ಲೆಯಲ್ಲಿ ಅದು ಇಲ್ಲಿ ಕರ್ನಾಟಕ ಎಲ್ಲೂ ಇಲ್ಲ ಆ ಇಲ್ಲಿ ಜಾಸ್ತಿ ಆಗ್ಬಿಟ್ಟಿದೆ ಸೊ ಅದರಿಂದ ನೋಡ್ಬೇಕು ಅದರಿಂದ ಏನಿದೆ ಅಂತ ನಂಗೆ ಗೊತ್ತಿಲ್ಲ ನಮಗೆ ಶಾಸಕನಾಗಿ ಮುಳಬಾಗ ತಾಲೂಕು ತೃಪ್ತಿ ತಂದ್ರೆ ನನ್ನ ಶಾಸಕರು ನನ್ನ ಲೀಡರ್ಗಳು ನನ್ನ ಬೆಂಬಲಕ್ಕೆಲ್ಲ ನನಗೆ ಇಷ್ಟಪಟ್ಟಿದ್ದಾರೆ ಸಾಕು ಅಲ್ಲೇ ಮುಂದುವರ್ತೀನಿ ನಂಗೆ ಯಾವ್ದೋ ಡಿ ಸಿ ಅದು ಬೇಡಿಸಿ ಬ್ಯಾಂಕ್ ಅಧ್ಯಕ್ಷರು ಅಧ್ಯಕ್ಷರು ಬಹಳ ಇರ್ಬೇಕಲ್ಲ ಯಾಕಂದ್ರೆ ಅದ್ರ ಆಳ ಮತ್ತೆ ಗಾಳ ಗೊತ್ತಿರ್ತಕ್ಕಂಥ ಗುರೇ ಈ ಕಡೆಯಿಂದ ಗೌಡರು ಆ ಕಡೆಯಿಂದ ಮೊನ್ನೆ ಗೌರವಿತ ಶಾಸಕರಾಗಿರ್ತಾರೆ ನಂಜೇಗೌಡರು ಕೆ ಎಂ ಎಫಲ್ಲಿ ಈ ಡಿ ಕಟ್ಟಿಂದ ಹೋಗ್ತಿದ್ದಾರೆ ನೋಡೋಣ ಇಲ್ಲಿ ಇಲ್ಲಿ ಇದ್ರ ಮಧ್ಯದಲ್ಲಿ ಹೆಸರು ದೂರ್ತಾ ಇದ್ದಾರೆ ನಾನು ಇದನ್ನ ದೂರ್ತಾ ಇದ್ದಾರೆ ಗೆದ್ದೆ ಗೆಲ್ತಿಂದ ದೂರ್ತಿದ್ದಾರೆ ಅದು ಗೆದ್ದ ವ್ಯಕ್ತಿಗಳಿಗೆ ಏನಾಗುತ್ತೆ ಅಂತ ನೋಡೋಣ ಒಂದು ಇಬ್ಬರೂ ಯಾರೇ ಡಿಸಿಸಿ ಬ್ಯಾಂಕ್ ಈಗಾಗಲೇ ನೆನಕಚ್ಿದೆ ಕೋಲಾರ ಜಿಲ್ಲೆ ನೆನಕಚ್ಚಿದೆ ಇವಾಗಲೇ ಹಾಳಾಗಿದೆ ಹೆಣ್ಮಕ್ಳು ಗೊತ್ತಿದ್ದೀವಿ ನಿಮ್ಗೆಲ್ಲ ಗೊತ್ತಿ ಸುಮಾರು ಸಾರಿ ಮಾತಾಡಿದ್ವಿ ಸೊ ಅದರಿಂದ ಕೆಮಿಫ ಕೂಡ ಇವತ್ತು ಒಳ್ಳೆ ಉತ್ತಮ ಸ್ಥಾನಕ್ಕೆ ಹೋಗ್ತಾ ಇದೆ ಸೊ ಅದರಿಂದ ಒಳ್ಳೆ ಬಾಡಿ ಬರಲಿ ಅಂತ ಕೇಳ್ಕೊಂತಿ ಕೋಲಾರ ಜಿಲ್ಲೆಯಲ್ಲಿ ಈಗಾಗಲೇ ಏನು ಹೆಸರು ಮಾಡಿರ್ತಕ್ಕಂಥ ಕೋಚ್ ಇದೆ ಇನ್ನು ದೊಡ್ಡ ಮಟ್ಟಕ್ಕೆ ರಿಲೀಸ್ ಅಂತ ನಾನು ಕೇಳ್ಕೊಡ್ತೀನಿ